ನಮ್ಮ ರಣಧೀರ ಕಂಠೀರವರ ಬಗ್ಗೆ ಬರೀತಾರಲ್ಲ ಅವರ ಆಸ್ಥಾನ ವಿದ್ವಾಂಸರು, ಅದರಲ್ಲಿ ಈ ಒಡ್ಡೋಲಗದ ವಿಚಾರವನ್ನು ಬರೀತಾರೆ. ಒಡ್ಡೋಲಗ ಒಂದು ರಾಜಮನೆತನದ ಮೆರವಣಿಗೆ ಉತ್ಸವ. ವಿಶೇಷ ದಿನಗಳಲ್ಲಿ ಇದನ್ನ ಏರ್ಪಾಡು ಮಾಡ್ತಾ ಇರ್ತಾರೆ. ಮಹಾರಾಜರ ವಿಜಯೋತ್ಸವ ಅಥವಾ ಹಬ್ಬಗಳಾದ ದಸರಾ ಹಬ್ಬ, ವಿಶೇಷ ಹಬ್ಬಗಳಲ್ಲಿ ಅದನ್ನ ಮಾಡ್ತಾ ಇರ್ತಾರೆ. ಈ ಒಡ್ಡೋಲಗದಲ್ಲಿ ಎಲ್ಲ ರೀತಿಯ ಜಾನಪದ, ಸ್ಥಳೀಯ ಜಾನಪದ ನೃತ್ಯಗಾರರು ಇರ್ತಾರೆ ಅಂತ. ಗೋವಿಂದ ವೈದ್ಯರು ಅರಮನೆಯ ಕಲಾ ಪರಂಪರೆಯನ್ನ ಬರೆಯುವಾಗ ಅದರಲ್ಲಿ ಶಾಸ್ತ್ರೀಯ ನೃತ್ಯದ ಬಗ್ಗೆ ಬರೀತಾರೆ. ಅದರ ಲಕ್ಷಣಗಳು, ಅವರು ಹಾಕ್ಕೊಳ್ತಿದ್ದ ವೇಷಭೂಷಣ, ಅದಕ್ಕೆ ಮಾಡ್ತಿದ್ದ, ಅದಕ್ಕೆ ಉಪಯೋಗ ಬಳಸ್ತಿದ್ದ ಸಂಗೀತ ಯಾವ ಥರ ಇತ್ತು, ಎಲ್ಲ ಧಾರ್ಮಿಕ ಸಂಗೀತವಾಗಿತ್ತು. ನೃತ್ಯ ಕೂಡ ಭಕ್ತಿಪರವಾಗಿತ್ತು. ಮತ್ತು ಇದು ಪುರಾಣ ಕಥೆಗಳು, ನಮ್ಮ ಮಹಾಭಾರತ ರಾಮಾಯಣದ ಕಥೆಯ ಆಧಾರಿತ ನೃತ್ಯಗಳಾಗಿರ್ತಿತ್ತು ಅಂತ ಬರೀತಾರೆ. ಹಾಗೆ ಹೇಳ್ತಾರೆ, ಇದು ಎಷ್ಟು ಶ್ರೇಷ್ಠ ಮಟ್ಟದ ಕಲೆ ಇದು ಅಂತ ಶಾಸ್ತ್ರೀಯ ನೃತ್ಯವನ್ನು ಹೇಳ್ತಾರೆ. ಬಟ್ ಇದು ಅರಮನೆಗೆ ಸೀಮಿತವಾಗಿರೋದಿಲ್ಲ, ಒಡ್ಡೋಲಗದಲ್ಲೂ ಬರುತ್ತೆ. ಮತ್ತು ಇದು ಏನಂದರೆ, ಮಹಾರಾಜರು ಆಗಿನ ಸಮಯದಲ್ಲಿ ಈ ಜಾನಪದ ಕಲೆಗೆ ಕೂಡ ಪ್ರಾಮುಖ್ಯತೆ ಇರುತ್ತೆ. ಹಾಗಾಗಿ ಅದನ್ನು ತಮ್ಮದಾಗಿಸ್ಕೊಂಡಿರ್ತಾರೆ. ಅದರಲ್ಲಿ ವೀರಗಾಸೆ, ಗುಗ್ಗುಳ, ಈಗ ನೋಡ್ತೀವಲ್ಲ ಇದೆಲ್ಲ ಚಿಕ್ಕ ವಯಸ್ಸಲ್ಲಿ ನಾವು ಅನ್ಕೋತಾ ಇದ್ವಿ, ಅಯ್ಯೋ ಇದು ಬರೀ ಹಳ್ಳಿಯವರಿದು ಅಂತ. ಅದು ಅಲ್ವೇ ಅಲ್ಲ, ಅದು ಅವರ ಜಾನಪದ ಆಚಾರ ವಿಧಿ ಅದು. ಈ ಶಿವ ಪಾರ್ವತಿಯ ಕತೆಗಳ ಬಗ್ಗೆ, ಇಲ್ಲ ವೀರಭದ್ರನ ಕತೆ ಬಗ್ಗೆ, ಶಿವ ಹೇಗೆ ಅವನಿಗೆ ದಕ್ಷಿಣೇಶ್ವರನ ಇದಕ್ಕೆ ಪಾರ್ವತಿ ಹೋದಾಗ ಅವಮಾನ ಮಾಡ್ತಾರೆ. ಆ್ಯಂಡ್ ದಕ್ಷಿಣಾಮೂರ್ತಿಯ ಯಜ್ಞದಲ್ಲಿ ಈಶ್ವರನಿಗೆ ಪಾರ್ವತಿಗೆ ಅವಮಾನ ಆದಾಗ ಶಿವನಿಗೆ ಕೋಪ ಬಂದು ಅವನು ತನ್ನ ಕೂದಲನ್ನ ಎಸೆದು ವೀರಭದ್ರ ಹುಟ್ಟುತ್ತಾನೆ.
ಆಮೇಲೆ ಜಾನಪದ ಕಲಾ ತಂಡಗಳಿಗೆ ಯಾವ ರೀತಿಯಾಗಿ ರಾಜರುಗಳು ಮಹತ್ವವನ್ನು ಕೊಡ್ತಾ ಇದ್ರು ಅಥವಾ ಅಲ್ಲಿ ಹೇಗೆ ಆಸ್ಥಾನದಲ್ಲಿ ಪ್ರೋತ್ಸಾಹವನ್ನು ನೀಡಲಾಗ್ತಾ ಇತ್ತು ಅನ್ನೋದನ್ನ ನಾವು ಅನೇಕ ರಾಜ್ಯಗಳಿಂದ ನೋಡಿದ್ವಿ. ನೀವು ಹೇಳ್ತಾ ಇದ್ರಿ ಅಂದ್ರೆ ಒಂದ್ ಕಡೆ ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಹಬ್ಬ ಹೇಗೆ ಆಚರಣೆ ಮಾಡ್ತಾರೆ ಅನ್ನೋದು, ಮತ್ತೊಂದು ಕಡೆ ಈಗ ಭರತನಾಟ್ಯ ಆಗಿರ್ಬೋದು, ವೀರಗಾಸೆಗೆ ರಾಜ ಮಹಾರಾಜರು ಕೊಡ್ತಾ ಇದ್ದಂತಹ ಪ್ರೋತ್ಸಾಹಗಳು.
ವೀರಗಾಸೆ ಎಲ್ಲ ಅರಮನೆ ದರ್ಬಾರ್ನ ಒಳಗಡೆ ಬರಲಿಲ್ಲ, ಆ ಸಾಂಸ್ಕೃತಿಕ ಕಲೆ ಅಂತ ಅವ್ರು ಅಲ್ಲಿವರೆಗೂ ತಗೊಂಡು ಹೋಗಲಿಲ್ಲ. ಆದರೆ ಜನಗಳಿಗೆ ಮುಖ್ಯವಾದ ಪ್ರಮುಖವಾದ ಇದು ಅವರ ಆಚಾರ ಪದ್ಧತಿ ಆಗಿದ್ರಿಂದ ಅವರ ಉತ್ಸವಗಳಲ್ಲೆಲ್ಲ ಅವರು ಇದನ್ನು ಕರೆಯೋರು. ಆ ಸ್ಥಳೀಯ ಜಾನಪದ ಗುಂಪುಗಳನ್ನು ಕರೆದು ಅವರು ಅಲ್ಲಿ ನಾಟ್ಯವನ್ನು ಮಾಡೋರು. ಅದೇ ಪದ್ಧತಿನೇ ಈಗಲೂ ಇದುವರೆಗೂ ಮುಂದುವರಿಸ್ಕೊಂಡು ಬಂದಿದೆ. ಪ್ರತಿ ವರ್ಷ ದಸರಾ ಪ್ರೊಸೆಷನಲ್ಲಿ ಪ್ರತಿಯೊಂದು ಜಿಲ್ಲೆಯಿಂದ ಅಲ್ಲಿನ ಜಾನಪದ ಗುಂಪುಗಳು ಬಂದು ನಾಟ್ಯವನ್ನು ಮಾಡ್ತಾರೆ.
ತುಂಬಾ ಜನರಿಗೆ ನೋಡಿದ್ದೆಲ್ಲ ಡೊಳ್ಳು ಕುಣಿತ ಆ ಥರದೊಂದು ಭಾವನೆ ಬರುತ್ತೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಅಂದ್ರೆ ಹೆಂಗ್ ಡಿಫ್ರೆನ್ಶಿಯೇಟ್ ಮಾಡ್ತಾರೆ?
ಆ ಪ್ರತಿಯೊಂದು ಜನಪದ ನೃತ್ಯಕ್ಕೂ ಅದರದೇ ಆದ ಶೈಲಿ ಇದೆ. ಅವರು ಹಾಕೊಳ್ಳೋ ಬಟ್ಟೆನಲ್ಲೇ ವ್ಯತ್ಯಾಸಗಳಿದೆ. ವೀರಗಾಸೆಗಾದರೆ ಅವರು ಕೆಂಪು ಬಣ್ಣದ ಬಟ್ಟೆ, ಮತ್ತು ಗುಗ್ಗುಳಾಗಾದರೆ ಬೇರೆ ಹಾಗೆ. ಸೊ ಒಂದು ಬಟ್ಟೆಯ ಮೇಲೆ ಮತ್ತು ಕೆಲವು ನೃತ್ಯಗಳಲ್ಲಿ ಅವರು ಆಯುಧಗಳನ್ನು ಕೂಡ ಧರಿಸಿರ್ತಾರೆ. ಮತ್ತು ಹೆಡ್ ಡ್ರೆಸ್ ಅವ್ರದ್ದು ಏನ ಇರುತ್ತೆ ಅದು. ಅದು ಈಗ ನೋಡಿ ಇದರಲ್ಲಿ ಹಳದಿ ಬಣ್ಣದ್ದು ಇದು ಹಾಂ, ಮತ್ತು ಅದೂ ಹಳೆಯ ಪುರಾಣ ಕಥೆಯ ಆಧಾರಿತ ನೃತ್ಯಗಳು ಇವು.
ಪೇಟ.
ಸೊ ಆ ಕಥೆಯ ಬಗ್ಗೆ ಗೊತ್ತಿದ್ರೆ ಅದನ್ನು ಸುಲಭವಾಗಿ ರೆಕಗ್ನೈಸ್ ಮಾಡ್ಬೋದು, ಓ ಇದು ಈ ನೃತ್ಯ ಅಂತ.